ಕಟರ್ ಅಂದರೆ ವೀಡ್ ಕಟರ್ಗಳು 6,500ರಿಂದ ಸ್ಟಾರ್ಟಿಂಗ್ ರೇಂಜಲ್ಲಿ ಸಿಗುತ್ತೆ. 6.5, 7.5, 8.5, 9.5, 11.5, 12.5 ಈ ರೇಂಜಸಲ್ಲಿ ಸ್ಟಾರ್ಟಿಂಗ್ ಆಗಿ 22,000ದವರೆಗೂ ಬ್ರಷ್ ಕಟರ್ ಸಿಗುತ್ತೆ. ಅಂದರೆ 6,500ದಿಂದ ಅಪ್ ಟು 21,000ದವರೆಗೂ, 22,000ದವರೆಗೂ ಮಾಡೆಲ್ಗಳು ಅವೈಲೇಬಲ್ ಸಿಗುತ್ತೆ. ಮತ್ತು ನಮ್ಮಲ್ಲಿ ಈಗಿರೋ ಮಾಡೆಲ್ಗಳು ಯಾವ್ಯಾವ ಬಂದರೆ, ಈಗ ತೋರಿಸ್ತೀನಿ ನೋಡಿ. ಈಗ ಅವೈಲೇಬಲ್ ಇರೋ ಮಾಡೆಲ್ ಬಂದು ಇದು 6,500 ರೂಪಾಯಿ ಆಗುತ್ತೆ. 52 CC engine ಬರುತ್ತೆ. ಇದು ಬಂದು ಕರ್ನಾಟಕದಿಂದ ಎಲ್ಲ ಕಡೆಗೂ ಡೆಲಿವರಿ ಕೊಡ್ತಾ ಇದ್ದೀವಿ. ಈ ಮಾಡೆಲ್ ಬಂದು 9,500 ಆಗುತ್ತೆ. 9,500ದ ಮಾಡಲ್ ಇದೆ. 9,500 ಆದಮೇಲೆ ಇದು ಬಂದು 11,000ದ ಮಾಡಲ್ ಇದೆ. 11,000ದ ಮಾಡಲ್ ಇದೆ. 11,000ದು ಇದು 52 CC ಬರುತ್ತೆ. 9,500ದು ಇದು 52 CC ಬರುತ್ತೆ. ಇದು 68 CC. ಕೆಲವರು ಹೆವಿ ಇಂಜಿನ್ ಕೇಳ್ತಾರೆ. ಕೆಲವರು ಹೆವಿ ಇಂಜಿನ್ ಕೇಳೋದ್ರಿಂದ 68 CC ಮಾಡಲ್ ಕೂಡ ಇದು ಅವೈಲೇಬಲ್ ಇದೆ ನಮ್ಮಲ್ಲಿ. 68 CCದು ಬಂದು 13,500 ಆಗುತ್ತೆ. ಇದರಲ್ಲಿ ಮತ್ತೆ ಬಂದರೆ ಅಪ್ ಟು ಅದಕ್ಕಿಂತ ಹೈ ಗ್ರೇಡ್ ಅಂತ ಬಂದರೆ ಇದರಲ್ಲಿ 14,000ದ್ದು ಇದೆ. 14,000ದ್ದು ಮಾಡಲ್ ಸಿಗುತ್ತೆ. 14,000ದಿಂದ ಆಮೇಲೆ ಬಂದರೆ 14,800 ಮಾಡಲ್ ಇದೆ.